ತುಂಬ ಜನ ಯೂಟ್ಯೂಬ್ ಚಾನಲ್ನಲ್ಲಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿರ್ತಾರೆ. ಅವರ ಒಂದು ವಿಡಿಯೋನ ಅವರೇ ಓಪನ್ ಮಾಡಿಕೊಂಡು ಆ ಒಂದು ವಿಡಿಯೋನ ನೋಡ್ತಾ ಇರ್ತಾರೆ. ಯಾಕಂತಂದರೆ ಅಲ್ಲಿ ವ್ಯೂಸು ಮತ್ತು ವಾಚ್ ಟೈಮ್ ಕಂಪ್ಲೀಟ್ ಮಾಡ್ತಾರೆ, ಅದರಿಂದ ದುಡ್ಡು ಕೂಡ ಬರ್ತಾ ಇರುತ್ತೆ. ಯಾಕೆ ಅಂತಂತಂದರೆ ಅದಕ್ಕೆ ಆ್ಯಡ್ಸ್ ಬರುತ್ತೆ, ಹಾಗೆ ದುಡ್ಡು ಕೂಡ ಜಾಸ್ತಿ ಬರುತ್ತೆ, ಹಾಗೆ ವಾಚ್ ಟೈಮ್ ಸಿಗುತ್ತೆ, ವ್ಯೂಸ್ ಕೂಡ ಸಿಗುತ್ತೆ ಅಂದ್ಬಿಟ್ಟು ಅವರ ಒಂದು ವಿಡಿಯೋನ ಅವರೇ ನೋಡ್ತಾ ಇರ್ತಾರೆ. ಸೊ ಯಾರ್ಯಾರೆಲ್ಲ ನಿಮ್ಮ ಒಂದು ವಿಡಿಯೋನ ನೀವೇ ನೋಡಿಕೊಂಡು ವ್ಯೂಸ್ನ ತಗೋತಾ ಇದ್ದೀರಾ, ನಿಮ್ಮ ಒಂದು ವಿಡಿಯೋನ ನೀವೇ ನೋಡಿಕೊಂಡು ದುಡ್ಡನ್ನ ಮಾಡ್ತಾ ಇದ್ದೀರಾ, ವ್ಯೂಸ್ನ ತಗೊಳ್ತಾ ಇದ್ದೀರಾ, ವಾಚ್ ಟೈಮ್ನ ಕಂಪ್ಲೀಟ್ ಮಾಡ್ತಾ ಇದ್ದೀರಾ, ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ಒಂದು ಕೆಲಸನ ನೀವು ಕೂಡ ಮಾಡ್ಬೋದು ಮುಂದೊಂದು ದಿನ. ಸೊ ಹಾಗಾಗಿ ವಿಡಿಯೋ ತುಂಬ ಇಂಪಾರ್ಟೆಂಟ್ ಆಗಿರೋ ವಿಡಿಯೋ, ಅದರಲ್ಲೂ ಯೂಟ್ಯೂಬರ್ಸ್ಗಳಿಗೆ. ಸೊ ವಿಡಿಯೋನ ಕೊನೆ ತನಕ ನೋಡಿ. ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ? ಸಬ್ಸ್ಕ್ರೈಬು ಓಕೆ, ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ಯಾರ್ಯಾರೆಲ್ಲ ನಿಮ್ಮ ಒಂದು ವಿಡಿಯೋನ ನೀವೇ ನೋಡ್ತಾ ಇದ್ದೀರಾ, ಸೊ ನೀವು ನೋಡೋದ್ರಿಂದ ನೀವು ದುಡ್ಡು ಮಾಡ್ಬೋದಾ ಏನು ಎಲ್ಲನೂ ಕೂಡ ಹೇಳ್ತಾ ಹೋಗ್ತೀನಿ. ಏನು ನೋಡಿ, ನಿಮ್ಮ ಹತ್ರ ಒಂದು ಚಾನಲ್ ಇರುತ್ತೆ, ಆ ಚಾನಲ್ನಲ್ಲಿ ನೀವು ವಿಡಿಯೋಸ್ಗಳನ್ನ ಹಾಕ್ತಾ ಇರ್ತೀರಾ. ಈ ವಿಡಿಯೋಸ್ಗಳನ್ನೆಲ್ಲ ನೀವು ಯಾರಿಗೆ ಹಾಕ್ತಾ ಇರ್ತೀರಾ? ಆಡಿಯನ್ಸ್ಗಳಿಗೆ ಹಾಕ್ತಾ ಇರ್ತೀರಾ. ನಿಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ನೋಡಲಿ ಅಂತ ಹಾಕ್ತಾ ಇರ್ತೀರಿ. ಇದರಲ್ಲಿ ಒಂದಷ್ಟು ಜನ ನಿಮ್ಮ ವಿಡಿಯೋಗಳನ್ನ ನೋಡ್ತಾ ಇರ್ತಾರೆ. ಸೊ ಒಂದು ಅರೌಂಡ್ ಒಂದು 1000 ವ್ಯೂಸ್ ಬರ್ತಾ ಇದೆ ಅಂತ ಅಂದ್ಕೊಳ್ಳಿ. 1000 ಜನ ನಿಮ್ಮ ವಿಡಿಯೋಸ್ಗಳನ್ನ ನೋಡ್ತಾ ಇದ್ದಾರೆ ಅಂತ ಅಂದ್ಕೊಳ್ಳಿ. ಈ 1000 ವ್ಯೂಸ್ಗೆ ನಿಮಗೆ ಎಷ್ಟು ದುಡ್ಡು ಬರಬೇಕೋ ಅಷ್ಟು ಬರ್ತಾ ಇರುತ್ತೆ. ಎಕ್ಸಾಂಪಲು, ನಿಮ್ಮ ಒಂದು ಚಾನಲ್ಗೆ ದುಡ್ಡು ಬರಬೇಕಂತಂದರೆ ಮೊನಟೈಸೇಷನ್ ಆಗಿರಬೇಕು. ಆಗಿದ್ದರೆ ನಿಮ್ಮ ಒಂದು ವೀಡಿಯೋಸ್ಗಳಿಗೆ ಆ್ಯಡ್ಸ್ ಬರ್ತಾ ಇರುತ್ತೆ, ಅದರಿಂದ ನಿಮಗೆ ದುಡ್ಡು ಬರ್ತಾ ಇರುತ್ತೆ. ಈ 1000 ವ್ಯೂಸ್ಗೆ ಏನೋ ಒಂದು ಅರೌಂಡ್ $5 ಬರ್ತಾ ಇರುತ್ತೆ ಅಂತ ಅಂದ್ಕೊಳ್ಳಿ. ಸೊ ಇಲ್ಲಿ $5 ಬರ್ತಿರೋ ಹಾಗೆ ಏನಾಗುತ್ತೆ ಅಂತ ಸೊ ನಿಮಗೆ ಅಲ್ಲೊಂದು ಕ್ಲಾರಿಟಿ ಸಿಕ್ಬಿಡುತ್ತೆ. ಸೊ ಇಷ್ಟು ಸಾವಿರ ವ್ಯೂಸ್ಗೆ ಇಷ್ಟೊಂದು ಅಮೌಂಟ್ ಬರುತ್ತೆ ಅಂತ ನಿಮಗೆ ಕ್ಲಾರಿಟಿ ಸಿಕ್ಬಿಡುತ್ತೆ. ಇಲ್ಲಿ ಏನು ಮಾಡ್ತಾರಂತಂದರೆ ತುಂಬ ಜನ ಈಗ $5 ನನಗೆ ಬರ್ತಾ ಇದೆ ಅಂದ್ಕೊಳ್ಳೋಣ, 1000 ಜನ ನನ್ನ ವಿಡಿಯೋನ ನೋಡ್ತಾ ಇದ್ದಾರೆ. ನಾನೇ ನನ್ನ ವಿಡಿಯೋನ ಒಂದು 5-10 ಸರ್ತಿ ಓಪನ್ ಮಾಡಿ ನೋಡಿಕೊಂಡ್ರೆ $5 ಬರೋ ಪ್ಲೇಸ್ನಲ್ಲಿ ಇನ್ನೊಂದೇನೋ $1 ಎಕ್ಸ್ಟ್ರಾ $1 ಬರ್ಬೋದಲ್ವಾ? ನಾನು ವಿಡಿಯೋ ನೋಡೋದ್ರಿಂದನೇ $1 ಆ್ಯಡ್ ಆಗುತ್ತೆ. ಈ ಥರ ನಾವು ಅರ್ನ್ ಮಾಡಿಕೊಂಡು ಹೋಗ್ಬೋದಲ್ವಾ ಅಂದ್ಬಿಟ್ಟು ತುಂಬ ಜನ ಅವ್ರ ವಿಡಿಯೋಗಳನ್ನ ಅವರೇ ಓಪನ್ ಮಾಡಿಕೊಂಡು ಕುಂತ್ಕೊಂಡ್ಬಿಟ್ಟು ಅವರೇ ನೋಡ್ತಾ ಇರ್ತಾರೆ. ವ್ಯೂಸು ಕೂಡ ಬರ್ತಾ ಇರುತ್ತೆ, ಹಾಗೆ ವಾಚ್ ಟೈಮ್ ಕೂಡ ಕೌಂಟ್ ಆಗ್ತಾ ಇರುತ್ತೆ, ಅರ್ನಿಂಗ್ಸು ಕೂಡ ಬರ್ತಾ ಇರುತ್ತೆ. ಈಗ ಈಗ ಆ ಒಂದು ಯೂಟ್ಯೂಬರ್ಗೆ ತುಂಬಾ ಖುಷಿ ಆಗುತ್ತೆ, ಇದೇನು ಗುರು, ಯಾರು ಕಣ್ಣು ಹಿಡಿಯದೇ ಇರೋ ಟೆಕ್ನ ನಾನು ಕಣ್ಣು ಹಿಡ್ದಿದ್ದೀನಿ ಅಂತ. ಇದೇ ಒಂದು ಆ್ಯಕ್ಟಿವಿಟಿನ ಅದನ್ನು ಕಂಟಿನ್ಯೂಸ್ ಆಗಿ ಒಂದು ರೊಟೀನ್ ಮಾಡ್ಕೊಂಡ್ಬಿಡ್ತಾರೆ. ಸೊ ಆಯಿತಾ, ಪ್ರತಿದಿನ ಅವರ ಒಂದು ವಿಡಿಯೋನ ಅವರೇ ನೋಡೋದು, ಸೊ ಅವರೇ ಹಾಕೋತಾರೆ, ಅವರೇ ನೋಡೋದು. ಇದರಿಂದ ಒಂದಷ್ಟು ತಿಂಗಳು ಅವರು ಒಳ್ಳೆ ದುಡ್ಡನ್ನ ಮಾಡ್ತಾರೆ ಅಂತಲೇ ತಿಳ್ಕೊಳ್ಳೋಣ. ಒಂದು $100 ಪೇಮೆಂಟ್ನೇ ಅವ್ರ ಕೈಗೆ ಬಂದುಬಿಡ್ತು. ಇದೇ ಆ್ಯಕ್ಟಿವಿಟಿನ ನೀವು ಮತ್ತೆ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದರೆ ಆವಾಗ ನೀವು ಸಿಗಾಕೊಳ್ತೀರಾ. ಓಕೆ, ಇಲ್ಲಿ ಯೂಟ್ಯೂಬ್ನಲ್ಲಿ ಏನಾಗಿದೆ ಅಂತಂದರೆ, ನಿಮಗೇನೆ ಗೊತ್ತಿದ್ದಂಗೆ ಯೂಟ್ಯೂಬ್ನಲ್ಲಿ ಎಷ್ಟೊಂದು ಜನ ಯೂಟ್ಯೂಬರ್ಸ್ಗಳಿದ್ದಾರೆ ಆಯಿತಾ. ಇವಾಗ ವಿಡಿಯೋ ನೀವು ನೋಡ್ತಾ ಇರ್ತೀರ, ತುಂಬ ಜನ ಯೂಟ್ಯೂಬರ್ಸ್ಗಳು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತಾರೆ. ಸೊ ಇಷ್ಟೊಂದು ಜನ ಯೂಟ್ಯೂಬರ್ಸ್ಗಳು ಯೂಟ್ಯೂಬ್ಗೆ ಬಂದಿದ್ದಾಗ ಯೂಟ್ಯೂಬ್ ಕೆಲಸ ಏನಾಗುತ್ತೆ ಅಂತಂದರೆ, ಸೊ ಆಟೋಮೆಟಿಕ್ಕಾಗಿ ಅಪೋಸಿಟ್ ತಿಳ್ಕೊಂಡ್ಬಿಡ್ತಾರೆ. ಯಾರ್ಯಾರು ತಪ್ಪನ್ನು ಮಾಡ್ತಾರೆ ಅವರ ಒಂದು ಚಾನಲ್ನ ರಿಮೂವ್ ಮಾಡೋಕ್ಕೆ ಕೂತ್ಕೊಂಡಿರ್ತಾರೆ. ಸೊ ಮಿಸ್ಟೇಕ್ಸ್ನ ಯಾರು ಮಾಡ್ತಾರೆ ಅಂತ ನೋಡ್ಕೊಂಡು ಕೂತಿರ್ತಾರೆ. ಯಾರು ಮಿಸ್ಟೇಕ್ನ ಮಾಡ್ತಾರೆ ನೋಡ್ತಾರೆ ಅವರು. ಫಸ್ಟ್ ಸಲ ಕ್ಷಮಿಸ್ತಾರೆ, ಎರಡನೇ ಸಲನೂ ಕ್ಷಮಿಸ್ತಾರೆ. ಮತ್ತೆ ನೀವು ಅದೇ ಕೆಲಸನ ಮಾಡ್ತಾ ಇದ್ದರೆ ಚಾನಲ್ನ ಡಿಲೀಟ್ ಮಾಡ್ತಾರೆ. ಆವಾಗ ನಿಮಗೆ ಅರ್ಥನೂ ಕೂಡ ಆಗಲ್ಲ, ಯಾಕೆ ನಮ್ಮ ಚಾನಲ್ಲು ಡಿಲೀಟ್ ಆಯಿತು ಅಂತ. ಯಾಕೆ ಅಂತಂತಂದರೆ ಅವರು ರೀಸನ್ ಕೂಡ ಕೊಡಲ್ಲ. ಯೂಟ್ಯೂಬರು ಯಾವುದೇ ಕಾರಣಕ್ಕೂ ರೀಸನ್ ಕೊಡಲ್ಲ, ಯಾಕೆ ಯೂಟ್ಯೂಬ್ನ ಡಿಲೀಟ್ ಮಾಡಿದ್ದೀವಿ ಅಂತ. ಈ ಒಂದು ಪ್ರಾಬ್ಲಮ್ಸ್ಗಳು ತುಂಬ ಜನಕ್ಕಾಗಿದೆ. ಆಮೇಲೆ ನಿಮ್ಮ ಒಂದು ಮಾನಿಟೈಸೇಷನ್ ಡಿಲೀಟ್ ಮಾಡಲಿಲ್ಲ ಅಂತಂದ್ರೂ ಕೂಡ ನಿಮ್ಮ ಒಂದು ಚಾನಲ್ ಮಾನಿಟೈಸೇಷನ್ ಏನಿದೆ, ಏನು ಆನ್ ಮಾಡ್ಕೊಂಡಿರ್ತೀರ, 1000 ಸಬ್ಸ್ಕ್ರೈಬರ್ಸು, 4000 ವಾಚ್ ಟೈಮ್ಸು ಕಂಪ್ಲೀಟ್ ಮಾಡಿರ್ತೀರ, ಅದನ್ನು ಡಿಸೇಬಲ್ ಮಾಡಿಬಿಡ್ತಾರೆ. ಒಂದು 90 ಡೇಸ್ಗಾದರೂ ಆಗ್ಬೋದು, ಇಲ್ಲ 6 ತಿಂಗಳಿಗಾದರೂ ಆಗ್ಬೋದು. ಈ ಥರ ಒಂದಷ್ಟು ತಿಂಗಳು ಡಿಸೇಬಲ್ ಮಾಡಿಬಿಡ್ತಾರೆ. 90 ಡೇಸ್ ಕೂಡ ನಿಮ್ಮ ಒಂದು ಚಾನಲ್ಗೆ ಆ್ಯಡ್ಸ್ಗಳು ಬರಲ್ಲ, ಹಾಗೆ 1 ರೂಪಾಯಿ ಕೂಡ ಅಮೌಂಟ್ ಬರಲ್ಲ. ಈ ಥರ ತುಂಬ ಪ್ರಾಬ್ಲಮ್ಸ್ಗಳು ತುಂಬ ಚಾನಲ್ಗೆ ಆಗಿದ್ದಾವೆ. ಹಾಗಾಗಿ ನಾನು ನಿಮಗೆ ಹೇಳೋದೇನು ಅಂತಂದರೆ, ನಿಮ್ಮ ಒಂದು ವಿಡಿಯೋನ ಯಾವುದೇ ಕಾರಣಕ್ಕೂ ಕೂಡ ನೀವು ನೋಡಬೇಡಿ. ಏನೋ ಮಿಸ್ ಆಗಿ ನೀವು ಏನೋ ಎಡಿಟ್ ಮಾಡ್ತಿರ್ತೀರಾ, ತ್ರೀ ಡಾಟೆಡ್ಸ್ ಮೇಲೆ ಕ್ಲಿಕ್ ಮಾಡ್ತಿರ್ತೀರ, ಅವಾಗೇನೋ ಮಿಸ್ ಆಗಿ ನೀವು ವಿಡಿಯೋನ ಕ್ಲಿಕ್ಕಾಗಿ ನೀವು ನೋಡಿದರೆ ಏನೂ ಪ್ರಾಬ್ಲಮ್ ಇಲ್ಲ. ನೀವು ಬೇಕು ಅಂತಲೇ ಕ್ಲಿಕ್ ಮಾಡಿ ನೋಡ್ತಾ ಇದ್ದರೆ ಅದನ್ನು ಟ್ರ್ಯಾಕ್ ಮಾಡ್ತಾರೆ. ಓಕೆ, ಗೂಗಲ್ಸ್ ಆ್ಯಡ್ಸೆನ್ಸ್ಗೆ ಅದು ಸೆನ್ಸ್ ಆಗುತ್ತೆ, ಅದಕ್ಕೆ ಗೊತ್ತಾಗುತ್ತೆ. ಹಾಗಾಗಿ ನಿಮ್ಮ ಒಂದು ವಿಡಿಯೋನ ಯಾವುದೇ ಕಾರಣಕ್ಕೂ ನೀವು ನೋಡೋಕ್ಕೆ ಹೋಗಬೇಡಿ. ನಿಮ್ಮ ಒಂದು ವಿಡಿಯೋನ ನೀವು ಇನ್ಮೇಲೆ ಯಾವುದೇ ಕಾರಣಕ್ಕೂ ನೋಡೋಕ್ಕೆ ಹೋಗಬೇಡಿ. ಇದರಿಂದ ನಿಮ್ಮ ಒಂದು ಚಾನಲ್ಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. I think ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ.
I think ಈ ಒಂದು ವಿಡಿಯೋ ಎಲ್ರಿಗೂ ಕೂಡ ಯೂಟ್ಯೂಬರ್ಸ್ಗೆ ಯೂಸ್ ಆಗಿದೆ ಅಂತ ಅಂದ್ಕೊತೀನಿ. ಯಾಕೆ ಅಂತಂತಂದರೆ ನಾನು ಹೊಸ್ದಾಗಿ ಯೂಟ್ಯೂಬ್ನ ಕ್ರಿಯೇಟ್ ಮಾಡಿದ್ದೀನಿ. ಎಲ್ಲರೂ ಬೆಳಿಬೇಕು, ಎಲ್ರಿಗೂ ಹೆಲ್ಪ್ ಆಗಬೇಕು ಅಂತ ಈ ಒಂದು ಯೂಟ್ಯೂಬ್ ವಿಡಿಯೋನ ಮಾಡ್ತಾಯಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ಗೊತ್ತಿಲ್ಲದೆ ಅವ್ರ ವಿಡಿಯೋನ ಅವರೇ ನೋಡಿಕೊಂಡು ಖುಷಿ ಪಡ್ತಾ ಇರ್ತಾರೆ, ಮತ್ತು ಅರ್ನಿಂಗ್ನ ಮಾಡ್ತಾ ಇರ್ತಾರೆ. ಅವ್ರಿಗೆ ಗೊತ್ತಿರಲ್ಲ ಈ ಥರ ಎಲ್ಲ ಇರುತ್ತೆ ಅಂತ. ಏನೋ ಒಂದು ನಮ್ಮ ವಿಡಿಯೋ ನೋಡಿದಾಗ ಅವ್ರಿಗೆ ಒಂದು ಸ್ವಲ್ಪ ಮಾಹಿತಿ ಸಿಗ್ಬೋದು, ಅವರು ಕರೆಕ್ಟ್ ದಾರೀಲಿ ಹೋಗ್ಬೋದು ಇನ್ಮೇಲೆ. ಈಗ ನೀವು ಈ ವಿಡಿಯೋನ ನೋಡಿಬಿಟ್ಟು ನಾನು ನೋಡಿದ್ದೆ, ನನಗೆ ಗೊತ್ತಿತ್ತು, ನನಗೆ ಗೊತ್ತಿದ್ರೂ ಈ ಥರ ವಿಡಿಯೋ ನೋಡ್ತಾ ಇದ್ದೀನಿ ಅಂತಂದರೆ ಅವ್ರಿಗೇನು ಪ್ರಾಬ್ಲಮ್ ಇಲ್ಲ. ಗೊತ್ತಿಲ್ಲದೆ ಆಗೋ ಇದೆಯಲ್ಲ, ಅವ್ರಿಗೆ ಗೊತ್ತೇ ಆಗೋಲ್ಲ ನಮ್ಮ ಚಾನಲ್ ಯಾಕೆ ಡಿಲೀಟ್ ಆಯಿತು ಅಂತ. ಅದಕ್ಕೋಸ್ಕರ ನಾವು ಈ ವಿಡಿಯೋನ ಮಾಡಾಕ್ತಾ ಇದ್ದೀನಿ. ಎಲ್ರಿಗೂ ಹೆಲ್ಪ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಬಾಯ್.